Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಕೆಟ್ಟ ದೃಷ್ಟಿ ಅನ್ನೋದು ತುಂಬಾ ಏಳಿಗೆ ಆದವ್ರ ಮೇಲೆ ಬೀಳ್ತಾನೆ ಇರುತ್ತೆ. ಒಂಥರ ನಜರ್ ಅನ್ನೋದು, ಒಂದು ಕೆಟ್ಟ ದೃಷ್ಟಿ ಅನ್ನೋದು ಬೀಳ್ತಾ ಇರುತ್ತೆ.
ಮನೆಯ ಎದುರಿಗೆ ಎಕ್ಕದ ಗಿಡ ಇದ್ರೆ ಒಳಗಡೆ ಮಾಟ ಮಂತ್ರ ತಂತ್ರ ದುಷ್ಟ ಶಕ್ತಿ ಪ್ರವೇಶ ಆಗೋದಿಲ್ಲ.
ಹ್ಮ್
ಅದರ ಬೇರಿರುತ್ತಲ್ಲ, ಆ ಬೇರಲ್ಲಿ ಗಣೇಶನ ಮೂರ್ತಿ ಇರುತ್ತೆ.
ಹ್ಮ್
ಎಕ್ಕದ ಗಿಡದ ಬೇರನ್ನ ನೀವು ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಟರೆ ಹಣ ನಿಮಗೆ ದ್ವಿಗುಣ ಆಗ್ತಾ ಇರುತ್ತೆ.
ಹ್ಮ್ ಕೆಟ್ಟ ದೃಷ್ಟಿ ತೆಗೆಯೋದಕ್ಕೆ ಎಕ್ಕದ ಗಿಡ ಎಷ್ಟು ಪವರ್ಫುಲ್ ಅಂತ ಹೇಳ್ತೀರಾ?
ಹಸಿರಾದಂಥ ಎಕ್ಕದ ಎಲೆಯನ್ನ ಒಂದು ಗಾಜು ಗಾಜಿನ ಲೋಟದಲ್ಲಿ ಎಕ್ಕದ ಎಲೆ ಹಾಕ್ಬಿಟ್ಟು ಅದನ್ನ ಇಟ್ಟು ಬಿಡಬೇಕು.
ಹ್ಮ್ ಹ್ಮ್
ಹುಣ್ಣಿಮೆ ಅಮಾವಾಸ್ಯೆ ಅದ್ರ ಹತ್ರ ಹೋಗ್ಬಾರ್ದು, ಮನೆ ಎದುರುಗಡೆ ಇದ್ರು ಅದ್ರ ಹತ್ರ ಹೋಗ್ಬಾರ್ದು.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ವಿಶೇಷವಾದ podcast ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಸಾಮಾನ್ಯವಾಗಿ ನೆಗೆಟಿವ್ ಎನರ್ಜಿ ಅನ್ನೋದು ಈಗಿನ ಕಾಲಮಾನದಲ್ಲಿ ಒಂದು ಕೆಟ್ಟ ದೃಷ್ಟಿ ಅನ್ನೋದು ಕಾಮನ್ ಆಗಿಬಿಟ್ಟಿದೆ. ಯಾರೊಬ್ರು ಉದ್ಧಾರ ಆಗ್ತಿದ್ದಾರೆ, ಯಾರೊಬ್ರು ಏಳಿಗೆ ಆಗ್ತಿದ್ದಾರೆ ಅಂದ್ರೆ ಅಷ್ಟೇ ಅವ್ರಿಗೆ ಏನು ಕೆಟ್ಟ ದೃಷ್ಟಿನೂ ಬೀಳುತ್ತೆ ಅನ್ನೋದೊಂದು ಭಯ ಇರುತ್ತೆ. ಸೊ ಇದಕ್ಕೆ ಎಲ್ಲದಕ್ಕೂ ಏನಾದ್ರು ನಿವಾರಣೆ ಇರುತ್ತಾ ಅಂತ ಈ ಒಂದು ವಿಶೇಷವಾದ podcast ಮೂಲಕ ನಿಮಗೆ ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ನಮಗೆ ಕೊಡ್ತಾ ಹೋಗ್ತೀವಿ. ಇದೆಲ್ಲದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇವತ್ತು ಕೂಡ ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಜಿ, ಸಾಮಾನ್ಯವಾಗಿ ಕೆಟ್ಟ ದೃಷ್ಟಿ ಅನ್ನೋದು ತುಂಬಾ ಏಳಿಗೆ ಆದವ್ರ ಮೇಲೆ ಬೀಳ್ತಾನೆ ಇರುತ್ತೆ. ಒಂಥರ ನಜರ್ ಅನ್ನೋದು, ಒಂದು ಕೆಟ್ಟ ದೃಷ್ಟಿ ಅನ್ನೋದು ಬೀಳ್ತಾ ಇರುತ್ತೆ. ಸೊ ಕೆಟ್ಟ ದೃಷ್ಟಿ ಮನೆಯವ್ರ ಮೇಲೆ ಬೀಳ್ಬಾರ್ದು, ಮನೆಯವ್ರ ಮೇಲೆ ಬೀಳ್ಬಾರ್ದು, ಹಾಗೆ ಮನೆಗೆ ಎಂಟ್ರಿ ಆಗ್ಬಾರ್ದು ಅಂದ್ರೆ ಮನೆ ಮುಂದೆ ಏನಾದ್ರೂ ಒಂದು ಮರ ಅಂತ ಇರ್ಬೋದಾ, ಅದಕ್ಕೇನಾದ್ರು ಒಂದು ಪಾಸಿಟಿವ್ ಎನರ್ಜಿ ಇದೆಯಾ, ಇದ್ರ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ ಗುರುಜಿ?
ಒಂದು ದೈವಿ ವೃಕ್ಷದ ಬಗ್ಗೆ ಹೇಳ್ತೀನಿ ನಿಮಗೆ.
ಹಾ,
ನಾನು ಈ ಹಿಂದಿನ ಎಲ್ಲ podcast ಗಳಲ್ಲಿ ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡಿದ್ದೆ.
ಹೌದು.
ಹಿಂದಿನ podcast ಲ್ಲಿ ಆ ಒಂದು ಮರವನ್ನು ಬೇರೆ ರೀತಿ ಕೆಲವೊಂದು ಜನ ಪ್ರೊಜೆಕ್ಟ್ ಮಾಡ್ತಾರೆ, ಇದು ಮನೆ ಎದುರುಗಡೆ ಇರಬಾರ್ದು, ಇದ್ದರೆ ಕೆಟ್ಟದ್ದಾಗತ್ತೆ ಅಂತ.
ಹ್ಮ್
ಯಾಕೆ ಅವರು ಕೆಟ್ಟ ತಂತ್ರಗಳನ್ನು ಮನೆ ಒಳಗಡೆ ಮತ್ತು ಮನೆ ಸದಸ್ಯರ ಮೇಲೆ ಅದನ್ನು ಪ್ರಯೋಗ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ದೈವಿ ವೃಕ್ಷ ಬೇರೆ ಯಾವುದೂ ಅಲ್ಲ, ಎಕ್ಕದ ಗಿಡ ಅಂತ ಹೇಳ್ತೀವಿ, ಅರ್ಕ ಅಂತ ಹೇಳ್ತಾರೆ, ಅರ್ಕಪ್ರಿಯ ಗಣೇಶ ಅಂತ ಹೇಳ್ತಾರೆ.
ಹ್ಮ್ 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 ಹೌದು.
ನಿಮಗೆ ಒಂದು ರಹಸ್ಯವನ್ನು ಕೂಡ ನಾನು ಹೇಳ್ತೀನಿ ಈ podcast ಮುಖಾಂತರ.
ಹ್ಮ್ ಹ್ಮ್
ಮನೆಯ ಎದುರಿಗೆ ಎಕ್ಕದ ಗಿಡ ಇದ್ದರೆ ಒಳಗಡೆ ಮಾಟ ಮಂತ್ರ ತಂತ್ರ ದುಷ್ಟ ಶಕ್ತಿ ಪ್ರವೇಶ ಆಗೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಎಕ್ಕದ ಗಿಡಕ್ಕೆ ಅದು ಸ್ವತಃ ಭಗವಂತನಿಂದ ನಿರ್ಮಾಣ ಆದಂಥ ಗಿಡ.
ಹ್ಮ್ ಹ್ಮ್ ಹ್ಮ್
ಈ ರಹಸ್ಯ ಬಹಳ ಜನಕ್ಕೆ ಗೊತ್ತಿಲ್ಲ. ಫಸ್ಟ್ ಟೈಮ್ ನಮ್ಮ podcast ಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ ನಾನು.
ಹೌದು.
ಎಕ್ಕದ ಗಿಡ ಹಳೇದಾಗಿರ್ಬೇಕು, ಸುಮಾರೊಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದ ಎಕ್ಕದ ಗಿಡ ಆಗಿರಬೇಕು.
ಹ್ಮ್ ಹ್ಮ್
ಅದನ್ನ ತೆಗೆದಾಗ ಅದರ ಬೇರ್ ಇರುತ್ತಲ್ಲ, ಆ ಬೇರಲ್ಲಿ ಗಣೇಶನ ಮೂರ್ತಿ ಇರುತ್ತೆ. ಏನ್ ಹೇಳ್ತೀರಾ ಇದಕ್ಕೆ?
ಓಕೆ, ಈ ವಿಷಯ ಫಸ್ಟ್ ಆಫ್ ಆಲ್ ನಂಗೆ ಗೊತ್ತೇ ಇರಲಿಲ್ಲ. ಇದ್ರ ಬಗ್ಗೆ ನೀವೇ ಹೇಳಬೇಕು.
ಸ್ವತಃ ನೀವು ಪರೀಕ್ಷೆ ಮಾಡ್ಬೋದು.
ಓಕೆ.
ಹಳೆಯ ಗಣೆ ಒಂದು ಎಕ್ಕದ ಗಿಡವನ್ನ ಅದಕ್ಕೆ ಪೂಜೆ ಮಾಡಿ, ಈ ಗಿಡವನ್ನ ನಾವು ರಿಮೂವ್ ಮಾಡ್ತಾ ಇದ್ದೀವಿ, ಯಾವುದೇ ತೊಂದರೆ ಬಾರ್ದಿರ್ಲಿ, ಇದ್ರ ಕೆಳಗಡೆ ಇರುವಂತಹ ಬೇರನ್ನ ನಾನು ಮನೆಯಲ್ಲಿಟ್ಟು ಪೂಜೆ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಕ್ಕದ ಗಿಡದ ಬೇರನ್ನಿಟ್ಟು ಪೂಜೆ ಮಾಡ್ತಾರೆ, ಅದಕ್ಕೆ ವಿಶೇಷತೆ ಇದೆ. ಆ ಎಕ್ಕದ ಗಿಡದ ಬೇರನ್ನ ಇಟ್ಟು ಪೂಜೆ ಮಾಡಬೇಕು ಅಂದ್ರೆ ಅದನ್ನ ಮೇಲಕ್ಕೆ ತೆಗೆದಾಗ ಗಣೇಶ ಗಣೇಶನ ಮೂರ್ತಿ ವಿಗ್ರಹ ಆಕಾರ ಆಗಿರುತ್ತೆ ಬೇರ್ಗೆ. ಅದಕ್ಕೆ ಎಕ್ಕ ಗಣೇಶನಿಗೆ ಪ್ರಿಯ. ಎಕ್ಕದ ಒಂದು ಹೂ ಆಗಿರ್ಬೋದು, ಗಣೇಶ ಚತುರ್ಥಿಯಲ್ಲಿ ಎಕ್ಕದನ್ನ ಮಾರ್ಕೆಟ್ ಅಲ್ಲೆಲ್ಲ ನೋಡ್ತಿರಲ್ಲ, ಎಕ್ಕದ ಹೂವಿನ ಮಾಲೆ ಎಲ್ಲ ಸಿಗುತ್ತೆ.
ಹೌದು.
ಎಲೆಯನ್ನ ಸಮರ್ಪಣೆ ಮಾಡ್ತಾರೆ. ಬುಧವಾರ ಬುಧವಾರ ಗಣೇಶ ಆ ಸ್ವರೂಪ ಅಂತ ಹೇಳಿ ಎಕ್ಕದ ಗಿಡಕ್ಕೆ ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಗಿಡ ತುಂಬಾ ಪವರ್ಫುಲ್. ಅದು ಮನೆ ಎದುರುಗಡೆ ಇತ್ತು ಅಂದ್ರೆ ಗಣೇಶ ವಿಘ್ನಗಳು ಒಳಗ್ ಬರೋದಿಲ್ಲ, ಮನೆ ಸದಸ್ಯರು ವಿಘ್ನಗಳಿಂದ ಪಾರಾಗ್ತಾರೆ, ಕೆಟ್ಟ ತಂತ್ರ ದೃಷ್ಟಿಯಿಂದನೂ ಪಾರಾಗ್ತಾರೆ.
ಹ್ಮ್ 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 ಹ್ಮ್
ಇಲ್ಲಿ ಐದು ಮೇಜರ್ ಪಾಯಿಂಟ್ಸ್ ಅನ್ನ ಹೇಳ್ತೀನಿ ನೋಡಿ.
ಓಕೆ.
ಒಂದು, ಎಕ್ಕದ ಗಿಡ ಮನೆ ಪ್ರತಿಯೊಬ್ಬರ ಮನೆ ಎದುರುಗಡೆನೂ ಇರಬೇಕು ಖಂಡಿತವಾಗಿ. ತುಳಸಿ ಇರಬೇಕು, ಎಕ್ಕದ ಗಿಡ ಇರಬೇಕು.
ಆಕ್ಚುಲಿ ತುಂಬಾ ಜನಕ್ಕೆ ಇದೊಂದು ಕನ್ಫ್ಯೂಷನ್ ಇದೆ. ನಾನೇ ಸುಮಾರು ಜನದ ಬಾಯಲ್ಲಿ ಕೇಳಿದ್ದೀನಿ, ಎಕ್ಕದ ಗಿಡ ಇದ್ರೆ ಯಾಕೆ ಇಡಬಾರ್ದಂತೆ ಅಂತ ತೆಗ್ದಿರೋರ್ನು ನೋಡಿದೀನಿ. ಇದ್ರ ಬಗ್ಗೆ ಕನ್ಫ್ಯೂಷನ್ ತುಂಬಾ ಇದೆ.
ಇರ್ಬೇಕು ಇರ್ಬೇಕು ಇರ್ಬೇಕು. ನಾನು ಹೇಳಿದ್ನಲ್ಲ, ಆ ರೀತಿಯಾಗಿ ಬ್ರೈನ್ ವಾಶ್ ಮಾಡ್ತಾರೆ ಇರಬಾರ್ದು ಅಂತ. ಯಾಕೆಂದ್ರೆ ಆ ಎಕ್ಕದ ಗಿಡ ಇತ್ತು ಅಂದ್ರೆ ನೆಗೆಟಿವ್ ಎನರ್ಜಿ ಒಳಗಡೆ ಬಿಡಕ್ ಆಗಲ್ವಲ್ಲ, ಅವ್ರ ಕೆಲಸ ಸಕ್ಸಸ್ ಆಗಲ್ಲ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಎಕ್ಕದ ಗಿಡ ಸ್ವತಃ ನಾನು ನನ್ನ ಮನೆ ಎದುರುಗಡೆ ಇಟ್ಕೊಂಡಿದ್ದೀನಿ, ನಾನು ಅದನ್ನು ಪೂಜೆ ಮಾಡ್ತೀನಿ, ಬೇಕು ಅಂತಾನೆ ಇಟ್ಟಿದ್ದೀನಿ. It gives protection, shield ಕೊಡುತ್ತೆ ಮನೆಗೆ. ಯಾವ ರೀತಿಯಾಗಿ ಐದು ರೀತಿಯಾಗಿ ಶೀಲ್ಡ್ ಕೊಡುತ್ತೆ ಅಂದ್ರೆ, ಮೊದಲನೇದಾಗಿ spiritual ಶೀಲ್ಡ್ ಇರುತ್ತೆ.
ಹ್ಮ್
ಈಗ ಎಕ್ಸಾಂಪಲ್ ನೋಡಿ, ಮನೆಯಲ್ಲಿ ಮೂರ್ ಜನ ಪೂಜೆ ಮಾಡ್ತಿರ್ತಾರೆ ದೇವ್ರದ್ದು, ಇನ್ನಿಬ್ರು ಮಾಡ್ತಿರೋದಿಲ್ಲ. ಆ ಕಾನ್ಫ್ಲಿಕ್ಟ್ ಇರುತ್ತಾ?
ಹೌದು.
ನಾನು ಇವ್ರಿಗೆ ಹೇಳಿ ಹೇಳಿ ಸಾಕಾಗಿದೆ, ದೇವ್ರ ಮನೆ ಎದುರುಗಡೆ ಹೋಗಲ್ಲ, ಒಂದು ಮಂತ್ರ ಹೇಳಲ್ಲ, ಕೈ ಮುಗಿಯಲ್ಲ ಅಂತಿರ್ತಾರ.
ಹೌದು,
ಆ ಕಂಪ್ಲೇಂಟ್ ಇರುತ್ತಾ? ಅದೆಲ್ಲ ಹೋಗ್ಬೇಕು ಅಂದ್ರೆ ಎಕ್ಕದ ಗಿಡ ಇರ್ಬೇಕು. ಮನೆಯಲ್ಲಿ ಐದ್ ಜನ ಇದ್ರೆ ಐದು ಜನನು ದೇವ್ರ ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್
ಆ spiritual ಆಧ್ಯಾತ್ಮ ಭಕ್ತಿಯ ಕಡೆ ನಮ್ಮನ್ನ ತಗೊಂಡು ಹೋಗುತ್ತೆ. ಯಾಕೆಂದ್ರೆ ದೈವ ವೃಕ್ಷ ಇದು ಮೊದಲೇದು.
ಹ್ಮ್ ಹ್ಮ್ ಹ್ಮ್
ಎರಡನೇದೇನು ಅಂತಂದ್ರೆ, ಸೂರ್ಯನ ಆಶೀರ್ವಾದ ಫ್ಯಾಮಿಲಿ ಮೇಲೆ ಮನೆ ಮೇಲೆ ಬ್ಯಾಲೆನ್ಸ್ ಮಾಡಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಬೆಳಕು ಒಳಗಡೆ ಬರಬೇಕು ಅಂತ ಬಯಸ್ತೀವಿ, ಹೊಸ ಕಿರಣಗಳು, ಹೊಸ ಅವಕಾಶಗಳು.
ಹ್ಮ್
ಸೂರ್ಯನ ಶಕ್ತಿ ಇತ್ತು ಅಂದ್ರೆ ಆ ವ್ಯಕ್ತಿಗೆ ಪವರ್ ಇರುತ್ತೆ, ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ.
ಹ್ಮ್ ಹ್ಮ್
ಆತ ತಾನು ಮಾಡುವಂತ ಕೆಲಸದಲ್ಲಿ ಗೆಲ್ಲುತ್ತಾನೆ, ಜಯ ವಿಜಯ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೂರ್ಯನ ಪವರ್ ಇಲ್ಲ, ವೀಕ್ ಆಯ್ತು ಅಂತಂದ್ರೆ ಆತ ಭಯ ಭಯ ಗಾಬರಿ, ಅವ್ರೇನ್ ಅನ್ಕೋತಾರೋ ಏನೋ, ಇವ್ರು ನೋಡ್ತಾರೋ ಅವ್ರು ನೋಡ್ತಾರೋ, ಈ ತರದ ಆತಂಕ ಗಾಬರಿ ಇರುತ್ತೆ.
ಹ್ಮ್
ಹಾಗಾಗಿ ಮನೆ ಎದುರುಗಡೆ ಎಕ್ಕದ ಗಿಡ ಇತ್ತು ಅಂದ್ರೆ ಅದಕ್ಕೆ ದಿನಾನು ನೀರ್ ಹಾಕಿ ಪೂಜೆ ಮಾಡ್ತಾ ಬರ್ತಿದ್ದ ಹಾಗೆ ಒಂದು ಪವರ್ ಇರುತ್ತೆ ನಮಗೆ.
ಹ್ಮ್ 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 ಹ್ಮ್
ಆದ್ರೆ ಹುಣ್ಣಿಮೆ ಅಮಾವಾಸ್ಯೆ ಅದ್ರ ಹತ್ರ ಮನೆ ಎದುರುಗಡೆ ಇದ್ರೆ ಅದಕ್ಕೆ ನೀರ್ ಹಾಕಬಾರ್ದು ಆ ಎರಡು ದಿವಸ ಬಿಟ್ಟು, ಯಾಕಂದ್ರೆ ಭಯಂಕರ ಶಕ್ತಿ ಇರುತ್ತೆ ಅದಕ್ಕೆ, ವೆರಿ ಪವರ್ಫುಲ್ ಎನರ್ಜಿ ಇರುತ್ತೆ.
ಹ್ಮ್ ಹ್ಮ್
ಆ ಹುಣ್ಣಿಮೆ ಅಮಾವಾಸ್ಯೆ ಅದ್ರ ಹತ್ರ ಹೋಗ್ಬಾರ್ದು, ಮನೆ ಎದುರುಗಡೆ ಇದ್ರು ಅದ್ರ ಹತ್ರ ಹೋಗ್ಬಾರ್ದು. ಅದನ್ನ ಬಿಟ್ಟು ಬೇರೆ ದಿವಸ ನೀರು ಹಾಕ್ತಾ ಬರೋದ್ರಿಂದ ಸೂರ್ಯನ ಬ್ಯಾಲೆನ್ಸ್, ಪವರ್ ಬ್ಯಾಲೆನ್ಸ್ ಆಗುತ್ತೆ. ಅವರ ಕೆಲಸದಲ್ಲಿ ಜಯ ವಿಜಯ ಬರುತ್ತೆ. ಸರ್ಕಾರಿ ನೌಕರರಾಗಿರ್ಬೋದು, ಅಥವಾ ಸರ್ಕಾರಿ ನ- ನೌಕರಿ ಬೇಕು ಅಂತ ಟ್ರೈ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಅಥವಾ ಯಾರಿಗೆ ಲೀಡರ್ಶಿಪ್ ಕ್ವಾಲಿಟಿ ಇದೆ, ಭಯ ಇದೆ, ಅಂಜಿಕೆ ಇದೆ, ನಿಮ್ಮ ನ- ಎಲ್ಲ ಟ್ಯಾಲೆಂಟ್ ಇರುತ್ತೆ, ಆದ್ರೆ ಏನೋ ಒಂದು ಆತಂಕ, ಮುಂದೆ ಹೋಗಕ್ಕಾಗ್ತಿರೋದಿಲ್ಲ, ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರೇನಾದ್ರೂ ನಕ್ಬಿಡ್ತಾರ, ಮುಜುಗರ ಮತ್ತೊಂದಿದ್ದವರು ಎಕ್ಕದ ಗಿಡಕ್ಕೆ ನೀರು ಹಾಕ್ತಾ ಬನ್ನಿ, ಅದೆಂತ ತೇಜಸ್ಸು ಬರುತ್ತೆ, ಒಂದು ಲೀಡರ್ಶಿಪ್ ಕ್ವಾಲಿಟಿ ಬರುತ್ತೆ ನೋಡಿ.
ಹ್ಮ್ ಹ್ಮ್
ಯಾರ್ಯಾರು ಪಾಲಿಟಿಕ್ಸ್ ಅಲ್ಲಿದ್ದೀರಿ, ಪಾಲಿಟಿಷಿಯನ್ಸ್ ಇದ್ದೀರಿ, ನಿಮಗೆ ಪದೋನ್ನತಿ ಆಗ್ಬೇಕು, ಇನ್ನೂ ಮೇಲ್ ಬರಬೇಕು ಅಂದ್ರೆ ಎಕ್ಕದ ಗಿಡದ ಪೂಜೆ ಮಾಡಿ. ಆ ಎಕ್ಕದ ಗಿಡದ ಪೂಜೆಯನ್ನ ಒಂದು ಪದೋನ್ನತಿಗೆ, ಪದವಿಗೆ ಪ್ರಾಪ್ತಿ ಮಾಡ್ಕೋಬೇಕು ಅಂದ್ರೆ ಒಂದು ಆ, ಹೋಮ ಇದೆ, ನಾನೇ ಅದನ್ನ ಮಾಡಿಸಿ ಕೊಡ್ತೀನಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ನು ಕೂಡ ಈಗ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ ಸೂರ್ಯನನ್ನ ಬಲಗೊಳಿಸುತ್ತೆ. ಇನ್ನ ಮೇಜರ್ ಅಂದ್ರೆ ಕುಜದೋಷ, ಮಂಗಳ ದೋಷ. ಮಂಗಳ ದೋಷ ಮಂಗಳ ದೋಷ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಆ ಮಂಗಳ ದೋಷ ಇತ್ತು ಅಂದ್ರೆ ಮದುವೆ ಆಗಲ್ಲ, ಮಂಗಳ ದೋಷ ಇದ್ರೆ ಸಂತಾನ ಪ್ರಾಪ್ತಿಗೆ ತೊಂದರೆ. ಸಾಕಷ್ಟು ಮಂಗಳ ದೋಷ ನಿವಾರಣೆ ಮಾಡುವಂಥದ್ದು ಎಕ್ಕದ ಗಿಡ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇನ್ನೂ ಒಂದು ಇಂಪಾರ್ಟೆಂಟ್ ಹೇಳ್ತೀನಿ ನಿಮಗೆ. ಎಕ್ಕದ ಗಿಡ ಮನೆಯಲ್ಲಿ ಇಟ್ಕೊಂಡು, ಈಗ ಸ್ಕ್ರೀನ್ ಮೇಲೆ ಕಾಣಿಸುವಂತ ಸಾಕ್ಷಾತ್ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೇಲಿ ಇದ್ಬಿಟ್ರೆ ಡಬಲ್ ಪ್ರೊಟೆಕ್ಷನ್ ನಿಮಗೆ. ಯಾಕೆಂದ್ರೆ ಇದು ದೈವಿ ವೃಕ್ಷದಿಂದ ಆಗಿದೆ ಮತ್ತು ಆ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿರುವಂತದ್ದು. ಇದನ್ನ ಮನೇಲಿ ಇಟ್ಕೊಂಡ್ರೆ ಹೇಳ್ತೀನಿ, ಹದಿಮೂರು ಇದರಲ್ಲಿರುವಂತಹ ರಹಸ್ಯ ತ್ರಿಕೋನಗಳು ಹದಿಮೂರು ಸಮಸ್ಯೆಯಿಂದ ಹೊರಗಡೆ ತರುತ್ತಂತೆ.
ಹ್ಮ್ ಹ್ಮ್
ಸಾಲ, ಸಂತಾನ ಪ್ರಾಪ್ತಿ, ಮದುವೆ ಸೆಟ್ ಆಗದೆ ಇರೋದು, ಸೈಟು, ಮನೆ, ಏನು ಬೇಕೋ ಎಲ್ಲವನ್ನು ಕೊಡುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಹತ್ತು ಲಕ್ಷ ಸಿದ್ಧಿ ಜಪ ಮಂತ್ರ ಹೇಳಿ ಮಾಡಿರ್ತೀವಿ, ಹೋಮದಲ್ಲಿ ಇಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ವೀಕ್ಷಕರು ಬುಕ್ ಮಾಡ್ಕೊಂಡ್ರೆ ಅವ್ರ ಹೆಸರಲ್ಲಿ, ಅವ್ರ ಮನೆಯವ್ರ ಹೆಸರಲ್ಲಿ ಪೂಜೆಗಿಟ್ಟು ಮೂವತ್ತರಿಂದ ನಲವತ್ತೈದು ದಿವಸ ಆದ್ಮೇಲೆ ಕಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಆಲ್ರೆಡಿ ಇದನ್ನ ಲಕ್ಷಾಂತರ ಜನ ತರಿಸ್ಕೊಂಡು ಜೀವನದಲ್ಲಿ ಅಭಿವೃದ್ಧಿಯನ್ನ ಕಾಣ್ತಾ ಇದ್ದಾರೆ. ಯಾರ್ಯಾರು ಬುಕ್ ಮಾಡ್ಕೊಂಡಿಲ್ಲ ಈಗಲೇ ಬುಕ್ ಮಾಡ್ಕೊಳ್ಳಿ, ಮನೆಗೆ ತರಿಸಿ, ಅವರು ಜೀವನದಲ್ಲಿ ಅಭಿವೃದ್ಧಿ ಹೊಂದಬಹುದು.
ಓಕೆ
ಮೂರು ಅಂಶಗಳನ್ನ ಹೇಳ್ತಾ ಇದ್ದೆ. ಈಗ ನಾಲ್ಕನೇ ಅಂಶ, ಮೂರನೇ ಅಂಶ ಕುಜದೋಷವನ್ನು ಡಿಸ್ಕಸ್ ಮಾಡೋಣ. ಯಾರ ಮನೆ ಎದುರುಗಡೆ ಆ ಎಕ್ಕದ ಗಿಡ, ಅರ್ಕದ ಗಿಡ ಇರುತ್ತೆ, ಆ ಮನೆಯ ಸದಸ್ಯರ ಮಂಗಳ ದೋಷವನ್ನು ಕಡಿಮೆ ಮಾಡ್ತಾ ಬರುತ್ತೆ. ಅಚ್ಚರಿಯ ರೀತಿಯಲ್ಲಿ ಮದುವೆಯಲ್ಲಿ, ಆ ಮ್ಯಾರೇಜ್ ಲೈಫಲ್ಲಿ ಪ್ರಾಬ್ಲಮ್ಸ್ಗಳು ಡಿಕ್ರೀಸ್ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್
ಪರೀಕ್ಷೆ ಮಾಡಿ ನೋಡ್ಲಿ. ಆಮೇಲೆ ಪಾಸಿಟಿವ್ ವಾಸ್ತು ಎಫೆಕ್ಟ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರ ಮನೆ ಎದುರುಗಡೆ ಎಕ್ಕದ ಗಿಡ ಇದೆ, ವಾಸ್ತು ಪ್ರಾಬ್ಲಮ್ ಸರಿ ಹೋಗುತ್ತಂತೆ.
ಹ್ಮ್ ಹ್ಮ್ ಹ್ಮ್
ವಾಸ್ತು ಪ್ರಾಬ್ಲಮ್ ಇದೆ ಅಂತ ಕಂಡು ಹಿಡ್ಕೊಳ್ಳೋದು ಹೇಗೆ?
ಹ್ಮ್.
ಖುದ್ದಾಗಿ ನನ್ನ ಕರೀರಿ, ನಾನು ಬರ್ತೀನಿ. ನಿಮ್ಮ residential as well as commercial properties ಹತ್ರ ಬಂದು ನಾನು ನೋಡಿ ವಾಸ್ತು ಸಮಸ್ಯೆ ಇಲ್ಲಿದೆ ಅಂತ ಹೇಳಿ ನಿಮಗೆ ಪರಿಹಾರ ಕೊಡ್ತೀನಿ. ಆ ವ್ಯವಸ್ಥೆ ಕೂಡ ಇದೆ, ಕರ್ಸ್ಕೊಳ್ಳಿ. ನಿಮ್ಮ ಮನೆಗೆ ಬಂದ್ಬಿಟ್ಟು ನಾನು ವಾಸ್ತು ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತೀನಿ. ನಮ್ಮ ವಿಶೇಷ ಅಂತಂದ್ರೆ ವಿರಳ ವಾಸ್ತು ಪರಿಹಾರಗಳನ್ನು ಕೊಡ್ತೀವಿ. ತುಂಬಾ ರೇರ್ ಅದು, ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ರಹಸ್ಯ ಶಾಸ್ತ್ರದಲ್ಲಿರುವಂತಹ ಒಂದು ರೆಮಿಡಿ ಕೊಡ್ತೀವಿ ವಾಸ್ತುಗೆ. ಅದೇ ರೀತಿ ಕೆಡೋದು ಬೇಡ, ಕಟ್ಟೋದು ಬೇಡ, ಆಲ್ಟ್ರೇಷನ್ ಬೇಡ, ಇದನ್ನು ಮಾಡ್ದೇನೆ ವಾಸ್ತು ನಾನು ಸಜೆಷನ್ ಕೊಡ್ತೀನಿ. ಅದಕ್ಕೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಕರ್ಸ್ಕೋಬಹುದು. ಇದು ಎಕ್ಕದ ಗಿಡ ಮನೆ ಎದುರುಗಡೆ ಇತ್ತು ಅಂದರೆ ವಾಸ್ತು ಸಮಸ್ಯೆಯನ್ನ ಕಡಿಮೆ ಮಾಡುತ್ತೆ. ತದನಂತರ ಇನ್ನೊಂದೇನು ಅಂತಂದ್ರೆ ವೆಲ್ತ್ಗೆ ಪ್ರೊಟೆಕ್ಷನ್ ಕೊಡುತ್ತೆ. ನೀವು ಮಾಡಿ ಕಷ್ಟಪಟ್ಟು ಗಳಿಸಿ ಹಣವನ್ನ ಏನು ಪ್ರೊಟೆಕ್ಷನ್ ಮಾಡ್ಕೊಂಡಿರ್ತೀರಿ ಅದು ಸೇಫ್ ಆಗಿರ್ಬೇಕಲ್ಲ, ಯಾಕೆಂದ್ರೆ ಇದು ಕಲಿಗಾಲ, ಏನೇನೋ ಆಗ್ಬಿಡ್ಬೋದು. ಈಗ ಬ್ಯಾಂಕಲ್ಲಿ ಇಟ್ಟಿರ್ತೀರಪ್ಪ, ಬ್ಯಾಂಕ್ ದರೋಡೆಗಳಂತ ಪ್ರಕರಣಗಳನ್ನ ತಾವು ನೋಡೇ ನೋಡಿರ್ತೀರಿ, ಅದು ಸಹಜ. ಭೂಮಿಯನ್ನ ಕೊಂಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಇನ್ನೊಬ್ರು ಯಾರೋ ಬಂದ್ರೆ ನನ್ ನಮ್ಮ ಭೂಮಿ ಅನ್ಬೋದಲ್ಲ, ಕೇಸ್ ಹಾಕ್ಬೋದಲ್ಲ. ಇಂಥದ್ದೆಲ್ಲ ನಡೀಬಾರ್ದು ಅಂತಂದ್ರೆ ಎಕ್ಕದ ಗಿಡವನ್ನ ಮನೆ ಮುಂದೆ ಇಟ್ಕೊಂಡ್ರೆ ವೆಲ್ತ್ ಪ್ರೊಟೆಕ್ಷನ್ ಆಗುತ್ತೆ. ನಾವು ದುಡಿದಂತಹ ಗೋಲ್ಡ್ ನಮ್ಮ ಮನೆಯಲ್ಲಿ ಶಾಶ್ವತವಾಗಿರುತ್ತೆ, ಪ್ಲೆಜ್ ಮಾಡೋದಿಲ್ಲ, ಹಣ ದ್ವಿಗುಣ ಆಗ್ತಾ ಇರುತ್ತೆ, ಮತ್ತೊಂದಾಗುತ್ತೆ. ಎಕ್ಕದ ಗಿಡ ಈ ಐದು ದೃಷ್ಟಿಯಿಂದ ಮನೆ ಎದುರುಗಡೆ ಬೇಕೇ ಬೇಕು.
ಓ ಓಕೆ ಗುರುಜಿ. ಇನ್ನು ಗುರುಜಿ, ತುಂಬ ಜನ ದುಡಿತಿರ್ತಾರೆ ಪಾಪ, ಎಷ್ಟೋ ಜನ ದುಡಿಯಲ್ಲ, ಬಟ್ ಕೆಲವರು ದುಡಿತಾ ಇರ್ತಾರೆ ಆಯ್ತಾ, ದುಡಿತಿರ್ತಾರೆ, ಏನು ಚೆನ್ನಾಗಿ ಸಂಪಾದನೆನೂ ಆಗ್ತಿರುತ್ತೆ, ಬಟ್ ದುಡ್ಡು ಕೈಯಲ್ಲಿ ಉಳಿಯೋದಿಲ್ಲ, ತೂತ್ ಕೈ ಅಂತ ಹೇಳ್ತಾರೆ ಅಂತವ್ರಿಗೆ. ಸೊ ಅಂಥವ್ರಿಗೆ ಏನಾದ್ರು ರೆಮಿಡೀಸ್ ಇದೆಯಾ, ಅದು ಅವ್ರಿಗೆ ಯಾಕೆ ಆಗುತ್ತೆ ಅಂತ?
ಹೌದು ಹೌದು, ಎರಡು ರೀತಿಯ ರೆಮಿಡಿ ಹೇಳ್ತೀನಿ ಎಕ್ಕದ ಗಿಡದ್ದು. ಪ್ರತಿ ಶುಕ್ರವಾರ ಸುಮಾರು ನಲವತ್ತೊಂದು ಶುಕ್ರವಾರ ಈ ಕ್ರಮ ಮಾಡ್ಕೊಳ್ಳಿ. ಎಕ್ಕದ ಎಲೆ ಇರುತ್ತಲ್ಲ, ಎಕ್ಕದ ಗಿಡದ ಎಲೆ ಫ್ರೆಶ್ ಆಗಿ ನೀರನ್ನ ಅದಕ್ಕೆ ಸಮರ್ಪಣೆ ಮಾಡಿ ಪ್ರೋಕ್ಷಣೆ ಮಾಡಿ ಪರ್ಮಿಷನ್ ತಗೊಂಡು ಏಳು ಎಕ್ಕದ ಎಲೆಯನ್ನ ತಗೊಂಬಂದು ಮನೆಗೆ ಬಂದು ಒಂದು ಹಾರ ಮಾಡ್ಕೋಬೇಕು. ಹಾರವನ್ನ ಮಾಡಿ ಮಾತೆ ಮಹಾಲಕ್ಷ್ಮಿಯ ಪಾದಕ್ಕಿಡ್ಬೇಕು, ಫೋಟೋಗೆ ಹಾಕ್ಬಾರ್ದು, ಪಾದಕ್ಕಿಡ್ಬೇಕು. ಎಕ್ಕದ ಎಲೆಯ ಹಾರ ಏಳು ಫ್ರೆಶ್ ಆಗಿರ್ಬೇಕು. ಆಮೇಲೆ ನೆಕ್ಸ್ಟ್ ಡೇ ಅದನ್ನ ಮರದ ಕೆಳಗಡೆ ವಿಸರ್ಜನೆ ಮಾಡಬೇಕು. ಈ ರೀತಿಯಾಗಿ ನಲವತ್ತೊಂದು ಶುಕ್ರವಾರ ಮಾಡೋದ್ರಿಂದ ಕೈಯಲ್ಲಿ ಹಣ ಉಳಿಯೋದಕ್ಕೆ ಶುರು ಮಾಡುತ್ತೆ. ಎಲ್ಲೂ ಹೋಗಲ್ಲ, ಹಿಂಗೆ ಇರುತ್ತೆ ಹಣ, ಜೇಬಲ್ಲಿರುತ್ತೆ, ಪರ್ಸಲ್ಲಿರುತ್ತೆ, ಬ್ಯಾಂಕಲ್ಲಿರುತ್ತೆ, ಭದ್ರವಾಗಿರುತ್ತೆ. ಇದು ಒಂದನೇ ರೆಮಿಡಿ. ಇನ್ನು ಎರಡನೇ ರೆಮಿಡಿ ಏನಂದ್ರೆ ಎಕ್ಕದ ಗಿಡದ ಬೇರು. ಎಕ್ಕದ ಗಿಡದ ಬೇರನ್ನ ನೀವು ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಟರೆ ಹಣ ನಿಮಗೆ ದ್ವಿಗುಣ ಆಗ್ತಾ ಇರುತ್ತೆ. ದ್ವಿಗುಣ ಆಗ್ತಾ ಇರುತ್ತೆ ಇನ್ the sense ದುಡಿಯೋದಕ್ಕೆ ಅವಕಾಶಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆ ಎಕ್ಕದ ಗಿಡದ ಬೇರು ಬೇಕು ಅಂದ್ರೆ ಅದನ್ನ ಸಿದ್ಧಿ ಮಾಡಿಸ್ಬೇಕು ಅಂತಂದ್ರೆ ನೀವೇ ಹೋಗಿ ಅದನ್ನ ತೆಗಿಬಾರ್ದು. ನಮ್ಮಂತ ಸಿದ್ಧಿ ಸಾಧಕರಿಂದ ನೀವು ಸಲಹೆ ತಗೊಂಡು, ಗುರುಗಳೇ ಎಕ್ಕದ ಗಿಡದ ಬೇರು ಬೇಕು, ಎಕ್ಕದ ಗಿಡದ ಒಂದು ಇದು ಬೇಕು ಅಂತ ಕೇಳಿ, ನಾವು ಸರ್ವೇ ಸಾಮಾನ್ಯವಾಗಿ ಶ್ರೀಚಕ್ರದಲ್ಲಿ ಏನ್ ಮಾಡಿರ್ತೀವಿ ಅಂತಂದ್ರೆ ಎಕ್ಕದ ಗಿಡದ ಅಂಶಗಳನ್ನ ಕೂಡ ಇದರಲ್ಲಿ ಮಿಳಿತ ಮಾಡಿರ್ತೀವಿ. ಇದನ್ನ ತರಿಸಿ ಇಟ್ಕೊಂಡ್ರೆ ಬಹಳ ಪವರ್. ಶ್ರೀಚಕ್ರದ ಜೊತೆಗೆ ನೀವು ಆ ಒಂದು ಅರ್ಕದ ಬೇರು ನಿಮ್ಗೆ ಎಲ್ಲೋ ಹೊರಗಡೆ ಹೊರಟಾಗ ಸಿಕ್ಕರೆ ಆವಾಗ ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ನಿಮ್ಮ ಮನೆಯಲ್ಲೇ ಅದನ್ನ ಇಟ್ಕೊಂಡು ಸಿದ್ಧಿ ಪೂಜೆ ಮಾಡುವಂತಹ ವಿಧಾನ ನಾನು ಹೇಳ್ಕೊಡ್ತೀನಿ ನಿಮಗೆ. ಅದನ್ನ ಮಾಡ್ಕೊಳ್ಳಿ, ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ.
ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇಲ್ಲ ಗುರುಗಳೇ, ನಮಗೆ ತುಂಬಾ ಅಪರೂಪ ಎಕ್ಕದ ಗಿಡಗಳು ಸಿಗೋದು, ಅದ್ರ ಬೇರ್ ಸಿಗೋದು ಅಪರೂಪ ಅಂದ್ರೆ ಯಾವ ಚಿಂತೆ ಮಾಡಬೇಡಿ. ಅದನ್ನ ಅಂಶವನ್ನ ಇದ್ರೊಳಗಡೆ ಶ್ರೀಚಕ್ರದ ಒಳಗಡೆ ಹಾಕಿ ನಾವು ಸಿದ್ಧಿ ಮಾಡಿರ್ತೀವಿ. ನೀವು ಹುಡ್ಕೊಂಡು ಹೋಗೋದ್ ಬೇಡ. ಎಕ್ಕದ ಗಿಡದ ಬೇರಿಗೆ ಶ್ರೀಚಕ್ರ ತರಿಸ್ಕೊಳ್ಳಿ, ನೆಮ್ಮದಿ ನಿಶ್ಚಿಂತೆಯಾಗಿ ಮನೆಯಲ್ಲಿಟ್ಟು ಪೂಜೆ ಮಾಡಿ, ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ.
ಓಕೆ ಗುರುಜಿ, ನಾವಾಗಲೇ ಎಕ್ಕದ ಗಿಡದ ಬಗ್ಗೆ ಹೇಳ್ತಾ ಇದ್ರಿ. ಇನ್ನು ಕೆಟ್ಟ ದೃಷ್ಟಿ ತೆಗೆಯೋದಕ್ಕೆ ಎಕ್ಕದ ಗಿಡ ಎಷ್ಟು ಪವರ್ಫುಲ್ ಅಂತ ಹೇಳ್ತೀರಾ? ಇದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಏನಂತ ಹೇಳ್ತೀರಾ ಗುರುಜಿ?
ಖಂಡಿತ. ಇದಕ್ಕೆ ಎರಡು ವಿಧಾನ ಇದೆ.
ಹಾ.
ಮೊದಲೇದೇನು ಅಂತಂದ್ರೆ, ಈ ಎಕ್ಕದ ಗಿಡದ ಎಲೆ ಏನಿರುತ್ತಲ್ಲ, ಅದನ್ನ ಯಾವುದಾದ್ರೂ ಒಂದು ಗುರುವಾರ ಹೋಗ್ಬಿಟ್ಟು ಅದಕ್ಕೆ ನೀರು ಹಾಕಿ, ಅದನ್ನ ನಾಳೆ ಶುಕ್ರವಾರ ಬಂದು ಏಳು ಎಕ್ಕದ ಎಲೆ ಅಥವಾ ಏಳು ಎಂಟು ಹತ್ತು ನಿಮ್ಗೆ ಎಷ್ಟು ಬೇಕು ಅನ್ಲಿಮಿಟೆಡ್ ಎಕ್ಕದ ಎಲೆಗಳನ್ನ ನಾನು ತಗೊಂಡು ಹೋಗ್ತೀನಿ, ಅನುಮತಿ ಕೊಡಬೇಕು ಅಂತ ಕೇಳಿ ಗುರುವಾರ ನೀರು ಹಾಕಿ ಪೂಜೆ ಮಾಡಿ ಬಂದ್ಬಿಡ್ಬೇಕು. ಶುಕ್ರವಾರ ಹೋಗಿ ಎಷ್ಟು ಎಲೆ ಬೇಕು ಅಷ್ಟು ಕಿತ್ಕೊಂಡು ಬಂದು ಅದನ್ನ ಸ್ವಚ್ಛವಾಗಿ ಬಿಸಿಲಲ್ಲಿ ಡ್ರೈ ಆಗಿ ಒಣಗಿಸ್ಬೇಕು. ಒಣಗಿಸಿ ಆದ್ಮೇಲೆ ಆ ಎಕ್ಕದ ಒಣಗಿದ ಎಲೆ ಏನಿರುತ್ತಲ್ಲ, ಅದನ್ನ ಮಣ್ಣಿನ ಹಣತೆಯಲ್ಲಿ ಕರ್ಪೂರದಲ್ಲಿ ಹಾಕ್ಬಿಟ್ಟು ನೀವು ಧೂಪ ಹಾಕ್ಬೇಕು ಮನೆಯಲ್ಲಿ. ಈ ರೀತಿ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಇದು ಮನೆಗೆ ಸಂಬಂಧಿಸಿದ್ದು. ಇನ್ನ ಶಾಪ್ಗೆ ಅಂತಂದ್ರೆ ಆ ಎಕ್ಕದ ಎಲೆ ಏನಿರುತ್ತೆ, ಹಸಿರಾದಂತ ಎಕ್ಕದ ಎಲೆನ ಒಂದು ಗಾಜು ಗಾಜಿನ ಲೋಟದಲ್ಲಿ ಎಕ್ಕದ ಎಲೆ ಹಾಕ್ಬಿಟ್ಟು ಅದನ್ನ ಇಟ್ಟು ಬಿಡಬೇಕು. ಪ್ರತಿದಿನ ಅದಕ್ಕೆ ಪೂಜೆ, ಧೂಪ, ದೀಪ, ನೈವೇದ್ಯ ಎಲ್ಲ ತೋರಿಸ್ತಾ ಇರಬೇಕು. ಆಮೇಲೆ ಹದಿನೈದು ದಿವಸಕ್ಕೊಂದ್ಸಲ ಆ ಎಕ್ಕದ ಎಲೆಯನ್ನ ಮರದ ಕೆಳಗಡೆ ವಿಸರ್ಜನೆ ಮಾಡಿ ಆ ಗಾಜಿನ ಲೋಟದಲ್ಲಿ ಮತ್ತೆ ಹೊಸ ಎಕ್ಕದ ಎಲೆ ಇಡಬೇಕು.
ಒಂದೇ ಓಕೆ.
ಒಂದೇ ಎಕ್ಕದ ಎಲೆ. ಈ ರೀತಿ
ಯಾವ ಅಂತ ಎಲೆ ಹಿಂಗಿಡ್ಬೇಕಾ, ಹೀಗಿಡ್ಬೇಕಾ, ಹೇಗೆ ಹಿಂಗ್ ಬೇಕಾದ್ರೆ
ಅದನ್ನ ಹೆಂಗಾದ್ರೂ ಇಡ್ಬೋದು, ಯಾವ ಯಾವ ರೀತಿಯಲ್ಲಾದ್ರೂ ಇಡ್ಬೋದು. ಈ ರೀತಿ ಮಾಡೋದ್ರಿಂದ ಅಂಗಡಿಗೆ ನೆಗೆಟಿವ್ ಎನರ್ಜಿ ತಾಗೋದಿಲ್ಲ, ಗ್ರಾಹಕರ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಸುಮಾರಿದೆ ಎಕ್ಕದ ಬಗ್ಗೆ ಮಾತಾಡೋದಕ್ಕೆ ರೆಮಿಡಿ. ಈಗ ಸಮಯಾವಕಾಶದ ಕಡಿಮೆ ಇರೋದ್ರಿಂದ ಮತ್ತೆ ಮುಂದಿನ podcast ಅಲ್ಲಿ ಎಕ್ಕದ ಎಲೆ ಬಗ್ಗೆ ತುಂಬಾ ಮಾತಾಡ್ತಾ ಹೋಗೋಣ.
ಓಕೆ ಗುರುಜಿ, ಕಡೆದಾಗಿ ಏನಾದರೂ ಹೇಳಕ್ ಇಷ್ಟಪಟ್ಟರೆ ಏನ್ ಹೇಳ್ತೀರಾ?
ಎಕ್ಕದ ಗಿಡ ಮನೆಯಲ್ಲಿ ಇರಬಾರ್ದು, ಮನೆ ಎದುರುಗಡೆ ಇರಬಾರ್ದು ಅನ್ನೋ ಒಂದು ತಪ್ಪು ಕಲ್ಪನೆಯನ್ನ ಹೊಡೆದೋಡಿಸಿ ಮನೆ ಮುಂದೆ ಎಕ್ಕದ ಗಿಡವನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಬೆಳೆಸಿ, ನೀರು ಹಾಕಿ, ಗಣೇಶ ಸ್ವರೂಪ, ಯಾವ ಚಿಂತೆಯೂ ಇಲ್ಲ, ಅಭಿವೃದ್ಧಿಯಾಗುತ್ತೆ.
ಕಾಂಪೌಂಡ್ ಒಳಗಿರ್ಬೇಕಾ, ಕಾಂಪೌಂಡ್ ಹೊರಗಿರ್ಬೇಕಾ?
ಹೇಗಿದ್ರು ಸರಿ, ನಮ್ಮ ಮನೆ ಎದುರುಗಡೆನೆ ಇಟ್ಟಿದ್ದೀನಿ, ನಮ್ಮ ಮನೆ ಎದುರುಗಡೆನೆ ಇದೆ, ಮನೆ ಎದುರುಗಡೆ
ಮನೆ ಇದು ಮನೆ ಮುಂದೆ ಈಗ ಮನೆಯಿಂದ ಹೊರಗಡೆ ಬಂದ್ರೆ ಪಾಟಲ್ಲೂ ಕೂಡ ಇಟ್ಕೋ ಮನೆ ಒಳಗೆ,
ಇಡ್ಬೋದು, ಇಡ್ಬೋದು. ಮನೆ ಒಳಗಡೆ ತರ ಹಾಗಿಲ್ಲ, ಮನೆ ಹೊರಗಡೆ, ಹೊಸ್ತಿಲಿನ ಹೊರಗಡೆ, ಕಾಂಪೌಂಡ್ ಅಲ್ಲಿ ಇಡ್ಬೋದು, ಕಾಂಪೌಂಡಿನ ಹೊರಗೆ ಇಡ್ಬೋದು, ಹೆಂಗಾದ್ರೂ ಸರಿ.
ಓಕೆ ಗುರುಜಿ, ಸಾಕಷ್ಟು ಮಾಹಿತಿ ವಿಚಾರಗಳನ್ನ ತಿಳಿಸ್ಕೊಟ್ರಿ ಎಕ್ಕದ ಗಿಡದ ಬಗ್ಗೆ, ಕೆಟ್ಟ ದೃಷ್ಟಿ ತೆಗೆಯೋದ್ರ ಬಗ್ಗೆ, ಕೆಟ್ಟ ದೃಷ್ಟಿ ಬೀಳದೆ ಇರೋ ಹಾಗೆ ಹೇಗೆ ನಾವು ಅವಾಯ್ಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರ ತಿಳಿಸ್ಕೊಟ್ರಿ. Thank you so much.
ತುಂಬಾ ಸಂತೋಷ.
ಇನ್ನು ವೀಕ್ಷಕರೇ, ಈ ಒಂದು ವಿಶೇಷವಾದ podcast ಅಲ್ಲಿ ನಿಮಗೆ ಎಕ್ಕದ ಗಿಡದ ಮಹತ್ವ ಹಾಗೂ ಕೆಟ್ಟ ದೃಷ್ಟಿ ಬಿದ್ದರೆ ಅದನ್ನ ಹೇಗೆ ನಿವಾರಿಸಬೇಕು ಅಂತ ಸಾಕಷ್ಟು ಮಾಹಿತಿ ವಿಚಾರಗಳನ್ನ ಗುರುಜಿ ಹೇಳ್ಕೊಟ್ರು. ಹಾಗೆ ಈ ಒಂದು ವಿಶೇಷವಾದ podcast ನಿಮ್ಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.